ಪಾಕ್ ಪರ ಗೂಢಚಾರಿಕೆ ಮಾಡಿದ ಜ್ಯೋತಿ ಮಲ್ಹೋತ್ರಾಳ ಬಗ್ಗೆ ದಿನಕ್ಕೊಂದು ಮಾಹಿತಿ ಆಚೆ ಬರ್ತಿದೆ. ಆಕೆಗೆ ವೈರಿ ರಾಷ್ಟ್ರದ ಮೇಲೆ ಇದ್ದ ಪ್ರೇಮ, ಅಲ್ಲಿಯ ಅಧಿಕಾರಿಗಾಗಿ ಹಂಬಲಿಸಿದಂತ ದಾಹ ಈಗ ರಿವೀಲ್ ಆಗಿವೆ. ಹೇಗಿತ್ತು ಯೂಟ್ಯೂಬರ್ಳ ಆ ಪಾಕ್ ಪ್ರೇಮ ಅನ್ನೋದರ ಇಂಚಿಂಚು ಮಾಹಿತಿ ನಿಮ್ಮ ಮುಂದೆ ತೆರೆದಿಡ್ತಾ ಇದೀವಿ, ಇಲ್ಲಿದೆ ನೋಡಿ.
ಭಾರತ ಅಂದ್ರೇನೆ ಒಂದು ಪುಣ್ಯಭೂಮಿ, ತಪಸ್ವಿಗಳ ನೆಲ, ಸಹಸ್ರಾರು ವರ್ಷಗಳ ಜ್ಞಾನ ಪರಂಪರೆಯಿಂದ ಬೆಳಕು ಕಂಡ ಮಡಿಲು. ಇಲ್ಲಿ ಹುಟ್ಟಲು ಪುಣ್ಯ ಮಾಡಿರಬೇಕು ಎಂದು ಎಷ್ಟೋ ಜನ ಹೇಳುತ್ತಾರೆ. ಅದಷ್ಟೇ ಅಲ್ಲ, ಇತ್ತೀಚೆಗೆ ನಡೆದ ಒಂದು ಸರ್ವೆಯಲ್ಲಿ ಶೇಕಡ ಅರವತ್ನಾಲ್ಕರಷ್ಟು ಚೀನಿಯರು ನಾನು ಮುಂದಿನ ಜನ್ಮದಲ್ಲಿ ಭಾರತದಲ್ಲಿ ಹುಟ್ಟಬೇಕು ಎಂದು ಬಯಸುತ್ತಾರೆಂಬ ಮಾಹಿತಿ ಕೂಡ ಇದೆ. ಆದರೆ ಏನು ಕರ್ಮವೋ ಏನೋ, ಇಂತಹ ಭೂಮಿಯಲ್ಲಿ ಜ್ಯೋತಿ ಮಲ್ಹೋತ್ರಾರಂತಹ ವಿಷಸರ್ಪಗಳು ಕೂಡ ಹುಟ್ಟುತ್ತವೆ. ಈ ವಿಷಜಂತು ದೇಶದ ವಿರುದ್ಧ ಕಕ್ಕಿದ ವಿಷದ ಜೊತೆಗೆ ವೈರಿ ರಾಷ್ಟ್ರದ ಬಗ್ಗೆ ಇರುವ ಪ್ರೇಮದ ಬಗ್ಗೆ ಮಾಹಿತಿ ಸಿಕ್ಕಿದೆ. ಜ್ಯೋತಿ ಮಲ್ಹೋತ್ರಾಳ ಇಸ್ಲಾಮಾಬಾದ್ ಪ್ರೇಮ ಹೇಗಿತ್ತು? ನನ್ನೊಂದಿಗೆ ಮದುವೆಯಾಗು ಎಂದು ಬೇಡಿದ್ದು ಯಾರನ್ನ? ಜ್ಯೋತಿ ಮಲ್ಹೋತ್ರಾ. ಇದೊಂದು ಭಾರತದ ವಿರುದ್ಧ ಸದಾ ವಿಷಕಾರುವ ಪಾಕ್ ಎಂಬ ವಿಷಸರ್ಪವನ್ನ ಕೇವಲ ಹಣಕ್ಕಾಗಿ ಅಪ್ಪಿಕೊಂಡ ನೀಚ ತಳಿ. ಅವಳ ಪಾಕ್ ಪ್ರೇಮ ಯಾವ ಮಟ್ಟಿಗೆ ಇತ್ತು ಎಂಬುದು ಈಗ ಅವಳ ವಾಟ್ಸಪ್ ಚಾಟ್ನಲ್ಲಿ ಗೊತ್ತಾಗಿದೆ. ಡ್ಯಾನಿಶ್ ಜೊತೆ ಆತ್ಮೀಯತೆ ಬೆಳೆದ ಬಳಿಕ ಜ್ಯೋತಿಗೆ ಮತ್ತಷ್ಟು ಪರಮಾಪ್ತವಾಗಿದ್ದು ಹಸನ್ ಎಂಬ ಐಎಸ್ಐ ಏಜೆಂಟ್. ಇಬ್ಬರ ನಡುವೆ ನಿತ್ಯವೂ ವಾಟ್ಸಪ್ ಸಂಭಾಷಣೆ ನಡೆಯುತ್ತಿದ್ದವು. ಸದ್ಯ ಈ ಚಾಟ್ ಡೀಟೇಲ್ಸ್ ಈಗ ಪೊಲೀಸರಿಗೆ ಲಭ್ಯವಾಗಿದ್ದು, ಅಲಿ ಹಸನ್ ಹಾಗೂ ಜ್ಯೋತಿ ನಡುವೆ ನಡೆದ ಲವ್ವಿ ಡವ್ವಿ ಸಂಭಾಷಣೆಗಳು ರಿವೀಲ್ ಆಗಿವೆ. ಖುದ್ದು ಜ್ಯೋತಿಯೇ ನನ್ನನ್ನು ಪಾಕಿಸ್ತಾನದಲ್ಲಿ ಮದುವೆಯಾಗಿ ಎಂದು ಹಸನ್ನನ್ನು ನಿರ್ಲಜ್ಜವಾಗಿ ದುಂಬಾಲು ಬಿದ್ದು ಕೇಳಿದ್ದಾಳೆ. ಜ್ಯೋತಿ, ನೀವು ಸಂತೋಷವಾಗಿರಲು ಪ್ರಾರ್ಥಿಸುತ್ತೇನೆ. ನೀವು ನಗುತ್ತಲೇ ಇರಬೇಕು. ನಿಮ್ಮ ಜೀವನದಲ್ಲಿ ಎಂದಿಗೂ ನಿರಾಶೆಗಳನ್ನ ಎದುರಿಸಬಾರದು. ಸದ್ಯ ಜ್ಯೋತಿ ಮತ್ತು ಹಸನ್ ನಡುವೆ ನಡೆದ ಸಂಭಾಷಣೆಯ ಸಣ್ಣ ತುಣುಕು ಮಾತ್ರ ಆಚೆ ಬಂದಿದೆ. ಇನ್ನು ಪಾಕ್ ಹೈಕಮಿಷನ್ ಡ್ಯಾನಿಶ್ ಜೊತೆಯೂ ಚಾಟಿಂಗ್ ಮೀಟಿಂಗ್ ಜೋರಾಗಿಯೇ ಇತ್ತು ಎಂಬ ಮಾಹಿತಿಯು ಪೊಲೀಸರು ನೀಡಿದ್ದಾರೆ. ಭಾರತದ ಬ್ಲಾಕ್ಔಟ್ ಬಗ್ಗೆ ಜ್ಯೋತಿಯಿಂದ ಪಾಕಿಸ್ತಾನಕ್ಕೆ ವಿವರ ಹೋಗಿತ್ತಂತೆ. ಆಪರೇಷನ್ ಸಿಂಧೂರ ನಡೆಯುತ್ತಿರುವಾಗ ಜ್ಯೋತಿ ಡ್ಯಾನಿಶ್ ಜೊತೆ ನಿರಂತರ ಸಂಪರ್ಕದಲ್ಲಿದ್ದಳು. ಇತ್ತೀಚೆಗಷ್ಟೇ ಡ್ಯಾನಿಶ್ ಜೊತೆ ನಡೆಸಿದ ವಾಟ್ಸಪ್ ಚಾಟ್ ಅನ್ನ ಡಿಲೀಟ್ ಮಾಡಿದ್ದಾಳಂತೆ. ಹೀಗಾಗಿ ಪೊಲೀಸರು ಹೆಚ್ಚಿನ ತನಿಖೆಗಾಗಿ ಜ್ಯೋತಿಯ ಮೊಬೈಲ್ ಹಾಗೂ ಲ್ಯಾಪ್ಟಾಪ್ ಅನ್ನ ವಶಕ್ಕೆ ಪಡೆದಿದ್ದಾರೆ. ಜಮೀನಿನಲ್ಲಿ ಬೆಳೆಯೊಂದಿಗೆ ಕಳೆಯೂ ಕೂಡ ಬೆಳೆಯುತ್ತವೆ. ಜ್ಯೋತಿ ಮಲ್ಹೋತ್ರಾಳಂತವರು ಈ ದೇಶಕ್ಕೆ ಒಂದು ವಿಷಕಳೆ. ಇಂತಹ ಕಳೆಗಳನ್ನ ಹುಡುಕಿ ಹುಡುಕಿ ಚಿಗುರಿನಲ್ಲಿಯೇ ಕತ್ತರಿಸಿ ಎಸೆಯಬೇಕಿದೆ. ಇಲ್ಲವಾದಲ್ಲಿ ಈ ವಿಷ ಬೆಳೆಗಳು ಮುಂದೊಂದು ದಿನ ಇಡೀ ದೇಶವನ್ನೇ ನುಂಗಿ ಹಾಕುವುದರಲ್ಲಿ ಯಾವುದೇ ಸಂಶಯವಿಲ್ಲ. Gopala Kulkarni, news desk, guarantee news.